ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಗೆ ಮಂಗಳ ಅಧಿಪತಿ. ಇವತ್ತು ಮಂಗಳ ಅಧಿಪತಿ ಯಾವ ಥರ ಇರ್ತದಂದ್ರೆ, ಜೀವನದಲ್ಲಿ ಪ್ರತಿಯೊಂದು ರಾಶಿಗೆ ಒಂದು ಯೋಗ ಅಂತ ಇರುತ್ತೆ, ಒಂದು ಅದೃಷ್ಟ ಅಂತ ಇರುತ್ತೆ, ಒಂದು ಲಕ್ ಅಂತ ಇರ್ತದೆ. ಈ ದಿನ ಮೇಷರಾಶಿ ಪ್ರಕಾರದಲ್ಲಿ ನಿಮ್ಗೆ ಧನಪ್ರಾಪ್ತಿ ಯೋಗ ಚೆನ್ನಾಗಿದೆ, ಹಣಕಾಸಿನ ಯೋಗ ಚೆನ್ನಾಗಿದೆ. ನಿಮ್ಗೆ 7.5 ಶನಿ ಇದ್ದಾನೆ. 7.5 ಶನಿ ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಸ್ವಲ್ಪ ಏರುಪೇರು ಆಗ್ತಾ ಇರ್ತದೆ, ವಿಘ್ನಗಳಾಗ್ತಾ ಇರ್ತದೆ, ಮನಸ್ಸಿಗೆ ಮನಃಶಾಂತಿ ಇಲ್ದಂಗೆ ಆಗ್ತಾ ಇರುತ್ತೆ. ನಾವು ಏನಾದರೂ ಒಂದು ಕಾರ್ಯ ಮಾಡಬೇಕಂದ್ರೆ ನಿಧಾನಂ ಪ್ರಧಾನ. ಯಾವತ್ತಿಗೆ ನಿಧಾನ ಮಾಡಬೇಕು? ಸುಡ ಸುಡನ್ನ ತಿಂದರೆ ಬಾಯೆಲ್ಲ ಸುಟ್ಟೋಗುತ್ತೆ. ಆರಿದ ಮೇಲೆ ಊಟ ಮಾಡು, ಎಷ್ಟು ನಿಧಾನ ಆಗುತ್ತೆ, ಮನಸ್ಸಿನಿಗೆ ತೃಪ್ತಿ. ಆ ಥರದಲ್ಲಿ ನೀವು 7.5 ಶನಿ ಇರುವರಿಂದ ತಾಳ್ಮೆ, ಸಮಾಧಾನ, ನಿಧಾನವಾಗಿದ್ದರೆ ನಿಮ್ಮ ಕೆಲಸಗಳು ಮೇಷರಾಶಿಯವರಿಗೆ ತುಂಬ ಅನುಕೂಲ ಆಗುತ್ತೆ. ಈ ವರ್ಷ 7.5 ಅಂದರೆ 7.5 ವರ್ಷ ಶನಿ ಇರ್ತಾನೆ, 2.5 ವರ್ಷ ಶನಿ ಇರ್ತಾನೆ. ಈ ಶನಿ ಗ್ರಹಗಳು ಇರುವರಿಂದ ಮನಸ್ಸಿನಿಗೆ ಏರುಪೇರು ಇರ್ತಾ ಇರುತ್ತೆ. ಅದರಿಂದ ನೀವೇನು ಮಾಡಬೇಕಾಗಿದೆ, ಶನಿ ಮಹಾತ್ಮ ಟೆಂಪಲಿಗೆ ಸಾಯಂಕಾಲ ಹೊತ್ತು ಮುಳುಗಿದ ನಂತರ ಹೋಗಿ ಮತ್ತು ನೋಡಬೇಕಂದ್ರೆ ಶನಿ ಮಹಾತ್ಮ ಟೆಂಪಲನ್ನು ನಮಸ್ಕಾರವನ್ನು ಮಾಡಿ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಮತ್ತು ಎಣ್ಣೆ ದೀಪವನ್ನು ಹಚ್ಚಿ, ಇಲ್ಲ ಎಣ್ಣೆವನ್ನು ಆರಾಧನೆ ಮಾಡಿ, ಇಲ್ಲ ತುಳಸಿ ತಗೊಂಡೋಗಿ ಪಾದಕ್ಕನ್ನು ಅರ್ಪಣೆ ಮಾಡಿ, ಈ ಥರವನ್ನು ಸೇವೆಯನ್ನು ಮಾಡ್ಕೊಂಬಂದ್ರೆ ನಿಮ್ಗೆ ಶನಿ ಕಾಟ ಪರಿಹಾರ ಆಗುತ್ತೆ. ನಿಮ್ಮ ಹೆಚ್ಚಿನ ಹೆಚ್ಚಿನ ಕೆಲಸಗಳಲ್ಲಿ ನಿಮ್ಗೆ ಜಯ ಆಗುತ್ತೆ. ನಿಮ್ಮ ಜೀವನದಲ್ಲಿ ಯಾವ ತೊಂದರೆ ಇಲ್ಲ. ಎಲ್ಲರಿಗಿಂತ ರಾಶಿಯಲ್ಲಿ ನಾವು ಭಯ ಪಡಬೇಕಾಗಿಲ್ಲ. ಚಾಲೆಂಜಾಗಿ ಮಾಡಿದರೆ ಇವತ್ತು ಖರ್ಚು ಜಾಸ್ತಿ ಇದೆ, ಸಂಪಾದನೆ ಕಡಿಮೆ ಇದೆ. ಮೇಷರಾಶಿಯವರಿಗೆ ಇಷ್ಟು ಮಾಡ್ಕೊಂಡು ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.